ಏಯ್, ಎಲ್ಲ ಅವನು?
ನನಗೆ ಗೊತ್ತಿಲ್ಲ.
ಕಣ್ಣು ಬಿಟ್ಟು ಮಾತಾಡು.
ನಾನ್ ಬಿಡಲ್ಲ.
ಬಿಡಲ್ಲ ಅಂದ್ರೆ ನಾನು ಬಿಡಲ್ಲ. ಕಣ್ಣು ಬಿಡ್ತೀಯೋ ಇಲ್ಲ ತಿಂತೀಯೋ?
ಸರ್, ಯಾಕೆ ಸರ್ ನನ್ ತಲೆ ತಿಂತಾ ಇದ್ದೀರಾ? ನನ್ ಕಣ್ಣು ಬಿಡಂಗಿಲ್ಲ.
ಸತ್ಯ ಗೊತ್ತಿದ್ರು ಕಣ್ಣು ಮುಚ್ಕೊಂಡು ಕಾನೂನನ್ನ ಸುಳ್ಳು ಮಾಡ್ತಾ ಇದೀಯಾ? ಇದನ್ನ ನಾನ್ ನಂಬಲ್ಲ.
ಸಾರ್, ಅವ್ರ ಕಣ್ ಬಿಟ್ರೆ ಕನಸು ಬೀಳುತ್ತೆ ಸಾರ್.
ಕಣ್ಣು ಬಿಟ್ರೆ ಕನಸು ಬೀಳುತ್ತಾ? ನನ್ನ ಮಕ್ಕಳ ಇಬ್ರು ಸೇರಿ ನಾಟಕ ಮಾಡ್ತಾ ಇದೀರಾ? ಎತ್ತಾಕೊಂಡು ಹೋಗಿ ರಿವೀಟ್ ಎತ್ತಿದ್ರೆ ಎಲ್ಲ ಸರೋಗುತ್ತೆ. ಏಯ್, ಬಿಡೋ ಕಣ್ಣು,
ಬೇಡ ಸರ್, ಬಿಡ್ಲೇಬೇಕಾ ಸರ್?
ಬಿಡೋ ಕಣ್ಣು.
ಸಾರ್
ನೀನ್ ಬಿಡ್ಲಿಲ್ಲ ಅಂದ್ರೆ ನಾನ್ ಬಿಡ್ಬೇಕಾಗತ್ತೆ. ಬಿಡೋ ಕಣ್ಣು, ಬಿಡಲೇ ಬಿಡನೇ ಮಾಯ.
ಬೇಡ ಸರ್.
ನೈಸಾ?
ಏಯ್ ಅಣ್ಣ, ಡಾಬಾಗ್ ಬಂದ್ರು ಬಿಡಲ್ವಲ್ರಯ್ಯ, ಮುಂದಕ್ಕೆ ಹೋಗಯ್ಯ.
ಏಯ್,
Who is that?
ನೀನೊಬ್ಬ ಮನುಷ್ಯನೇನೆಯ?
ಯಾಕೆ ಸ್ವಾಮಿ?
ಕಂಡವ್ರ ಎಂಟ್ರಿನ ಎತ್ತಕೊಂಬಂದು ನಾಚಿಕೆ ಇಲ್ದ ನಾರಾಯಣ ಸ್ವಾಮಿ ತರ ಇಲ್ಲಿ ಮಲಗಿದ್ಯಲ್ಲ.
ಅದಕ್ಕೂ ನಿನಗೂ ಏನೇ ಸಂಬಂಧ?
ಅಯ್ಯೋ ಏಯ್, ಇವಳಿಗೆ ತಾಲಿ ಕಟ್ಟಿದ ಗಂಡ ನಾನೇ ಕಡೆಯ.
Oh my God, she is your wife.
Yeah.
Congratulation, you selected very good nice personality. That's why I am loving her. Thank you.
No, no, <laughs> don't take tension. Be cool, be cool. I am also coming from your respected family, you know. You see, ನಿನ್ನ ಹೆಂಡ್ತಿನ ನಾನು ಎತ್ತಾಕೊಂಡ್ ಬರ್ಲಿಲ್ಲ, ಅವಳೆ ನನ್ನ ಎತ್ತಾಕೊಂಡ್ ಬಂದವಳೆ.
ಮತ್ತೆ
ಬೇಕಾದ್ರೆ ಅವಳನ್ನೇ ಕೇಳಿ.
ಏನೇ? ಏಯ್, ನನ್ನ ಹತ್ರ ಇಲ್ದೇ ಇರೋದು ಇವನ ಹತ್ರ ಏನೇ ಇದೆ?
ಬುದ್ಧಿ ಬುದ್ಧಿ ಬುದ್ಧಿ.
ನನಗಿಂತ ಇವನ್ ಬುದ್ಧಿವಂತನಾ?
100ಗೆ 110% ಓಕೆ. ನಿನಗ್ ತಾಕತ್ತಿದ್ರೆ ಅವನು ಕೈಯಲ್ಲಿ ಮಾಡೋದನ್ನ ನೀನು ಕಾಲಲ್ಲಿ ಮಾಡು ತೋರ್ಸ್.
ಕೈಗಿಂತ ಕಾಲೇ ಬೆಸ್ಟ?
ಈ ವಿಷಯದಲ್ಲಿ ನೀನು ಗೆಲ್ಲೋ ತನಕ ವೇಸ್ಟ್.
ಅದೇ best.
ಚಾಲೆಂಜ್.
ಕಾನ್ಫಿಡೆನ್ಸ್.
ಇದ್ರಲ್ಲಿ ನಾನೇನಾದ್ರೂ ಗೆದ್ರೆ ಈ ಜಂಗಲ್ ಬುದ್ಧಿ ಬಿಟ್ಟು ನನ್ ಜೊತೆ ಬರ್ತೀಯಾ?
ಮೊದಲು ಗೆಲ್ಲು, ಆಮೇಲೆ ಬೇಕಾದ್ರೆ ನೋಡೋಣ ಅಲ್ವಾ sir?
Thank you for your cooperation. Follow me.
ಇದೆಲ್ಲ ಬೇಕೇನೆ ನಮ್ಗೆ.
ಅಯ್ಯೋ,
ನಾನು ಈ ಗ್ಲಾಸನ್ನು ಕೈಯಿಂದ ತಳ್ಳುತ್ತಿದ್ದೇನೆ.
ನಾನು ಈ ಗ್ಲಾಸನ್ನು ಕಾಲಲ್ಲಿ ತಳ್ಳುತ್ತಿದ್ದೇನೆ.
ನಾನು ಈ ಚೇರನ್ನು ಕೈಯಿಂದ ತಳ್ಳುತ್ತಿದ್ದೇನೆ.
ನಾನು ಈ ಚೇರನ್ನು ಕಾಲಲ್ಲಿ ತಳ್ಳುತ್ತಿದ್ದೇನೆ. ಹೆಂಗೆ?
ಸ್ವಲ್ಪ ಇರು ಮಂಗೆ.
How are you? Fine.
Thank you. ನಾನು ಇವರನ್ನು ಕೈಯಿಂದ ಮುಟ್ಟಿ ನಮಸ್ಕರಿಸಿದ್ದೇನೆ. ನೀವು?
ನಾನು ಇವರನ್ನು ಕಾಲಿಂದ ಮುಟ್ಟಿ ಅಯ್ಯೋ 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 ಅಯ್ಯೋ.
ಏಯ್,
ಕನ್ಸ್ನಲ್ಲಿ ಬಂದು ನನ್ನ ಕಾಡಿದ್ದು ಅಲ್ದೆ ಇಲ್ಲಿ SI dress ಹಾಕೊಂಡ್ಬಂದು ನಾಟಕ ಮಾಡ್ತಾ ಇದೆಯೇನೋ ನಿನ್ನ.
ಅಯ್ಯ ಕಚಡ ನನ್ನ ಮಗನ, ಡ್ಯೂಟಿ ಮೇಲೆ ಇರೋ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡ್ತೀಯಾ? ಕಚಡ ನನ್ನ ಮಗನ, ಎತ್ತಗೊಳ್ರ ಇವನ್ನ.
Wow, fantastic.
ಹತ್ರ ಬರೀಲಿ.
Excuse me, ನಿಮ್ಮ ಕಿಸ್ಸು ನನ್ನ ಕ್ಯಾಮ್ರಾ ಕಣ್ಣಿಗೆ ಮಿಸ್ ಆಗ್ಬಾರ್ದು ಅಂತ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿದೆ. ಯಾಕೆ ಬೇಜಾರಾಯ್ತಾ? ನಿಮಗ್ ಬೇಜಾರಾಗಿಲ್ಲ ಬಿಡಿ, ಯಾಕೆ ನನಗೆ ಬೇಜಾರಾಗಿಲ್ಲ ನೋಡಿ. Sir, marriage is made in heaven ಅಂತಾರೆ, ಅದು ನೀವು ಕಣ್ಣಾರೆ ನೋಡಿದೆ ಸರ್. ಒಂದೇ ಮಾತ್ರ ಹೇಳ್ಬೇಕು ಅಂದ್ರೆ ನಿಮ್ಮಿಬ್ಬರು ಜೋಡಿ ಫ್ಯಾಂಟಾಸ್ಟಿಕ್, ಸೂಪರ್ ಜೋಡಿ ಸರ್, ಸೂಪರ್ ಜೋಡಿ. ನೋಡಕ್ಕೆ ಕಣ್ಣು ಸಾಲದು. ಈ ನಿಸರ್ಗದ ಮಡಿಲಲ್ಲಿ ಹೊಳಿತಾರ ನಕ್ಷತ್ರಗಳು ಸರ್. ನಾನ್ Surya, I mean photo flash. ಏನ್ ಸರ್ ಇಷ್ಟೊಂದು ಮಾತಾಡ್ತಾ ಇದೀನಿ, ಇಷ್ಟೊಂದು ಫೋಟೋ ತೆಗಿತಾ ಇದೀನಿ, ನಾನು ಯಾರು ಅಂತ ಕೇಳಿಲ್ಲ.
ಮಾತಾಡಕ್ ಬಿಟ್ರೆ ತಾನೆ?
ಕರೆಕ್ಟ್, ಮಾತಾಡಕ್ ನಾನ್ ಬಿಡಲ್ಲ, ಬಿಟ್ರೆ ನೀವು ಮಾತಾಡ್ತೀರಾ. ಬೇರೆಯವ್ರು ಮಾತಾಡೋದು ಖಂಡಿತ ನನಗೆ ಇಷ್ಟ ಆಗಲ್ಲ. ಕಾರಣ ಯಾಕೆ ಅಂತ ಕೇಳ್ಬಿಡಿ, ಯಾಕೆಂದ್ರೆ ನನಗೆ ಗೊತ್ತಿಲ್ಲ. Whatever it might be. ನನ್ನ ಹೆಸರು ರಾಹುಲ್ ಅಂತ. ಅಲ್ಲಿ ನೋಡಿ ಸರ್, ಅಲ್ಲಿ ಕಾಣ್ತಾ ಇದೆಯಲ್ಲ ತುದಿನಲ್ಲಿ ಗೆಸ್ಟ್ ಹೌಸ್, ಅದೇ ನನ್ನ ಅರಮನೆ. ಒಂಟಿಯಾಗಿದ್ದೀನಿ. ನಿಸರ್ಗನ ಸವಿತಾ ಫೋಟೋಗಳನ್ನ ತೆಗಿತಾ, ಕವನಗಳನ್ನ ಬರಿತಾ, ನಿಸರ್ಗದ ಮಡಿಲು ಅನ್ನೋ ಕವನ ಸಂಕಲನ ಮಾಡ್ಬೇಕು ಅನ್ನೋದೇ ನನ್ನ ಆಸೆ. ಅಲ್ಲ ಸರ್, ನಿಮ್ಮ ಹೆಸರು ಹೇಳಿಲ್ಲ?
ನನ್ನ ಹೆಸರು ರಘು ಅಂತ, ಇವಳು ರಮಣಿ, ನನ್ ಹೆಂಡತಿ.
ಇದೊಂದು ಸುಳ್ಳು ಸರ್, ಇವ್ ನಿಮ್ ಹೆಂಡತಿ ಅಲ್ಲ,
ಯಾಕೆ?
ಧರ್ಮಪತ್ನಿ.
ಚೆನ್ನಾಗಿ ಮಾತಾಡ್ತೀರಾ.
ಅಯ್ಯೋ ಅದೇ ಸರ್ ನನ್ನ ಬಂಡವಾಳ.
ಒಂದೇ ಸಮನೆ ಮಾತಾಡ್ತಾ ಇದೀರಲ್ಲ, ಒಂದ್ ಸ್ವಲ್ಪ ಬಾಯಿಗೆ ರೆಸ್ಟ್ ಕೊಡಿ.
ಅದೊಂದ್ ಮಾತ್ರ ಸಾಧ್ಯ ಇಲ್ಲ ಸರ್, ಯಾಕೆಂದ್ರೆ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಅದಕ್ಕೋಸ್ಕರ ಮಾತಾಡ್ತಾನೆ ಇರ್ತೀನಿ. ಕರೆಕ್ಟ್ ತಾನೆ?
ಅಯ್ಯೋ, ನಿಮ್ ಹತ್ರ ಮಾತಾಡಕ್ಕಾಗತ್ತಾ?
ಯಾಕೆ ಸರ್ ಅಷ್ಟು ದೊಡ್ಡ ಹುಚ್ಚಿನ ತರ ಕಾಣ್ತಾ ಇದೀನಾ?
ಮಿಸ್ಟರ್ ಅದೇ ರೀ, ನೀವೊಬ್ಬರೇ ಇದ್ದೀರಾ?
ರಾಹುಲ್, ರಾಹುಲ್. ಇಲ್ಲಿ ಮಾತ್ರ ಅಲ್ಲ ಸರ್, ಪ್ರಪಂಚದಲ್ಲಿ ಕೂಡ ಇರೋದು ನಾನೊಬ್ನೇ.
ಅಂದ್ರೆ?
ತಂದೆ ತಾಯಿ ಅಕ್ಕ ತಂಗಿರ್ನ ಮೊನ್ನೆ ಏರ್ ಕ್ರಾಶ್ ನಲ್ಲಿ ಒಟ್ಟಿಗೆ ಕಳ್ಕೊಂಡು ದುರದೃಷ್ಟವಂತ ಸರ್ ನಾನು.
ಪ್ರತಿ ನಗುವಿನ ಹಿಂದೆ ಕಷ್ಟಗಳಿದ್ದೇ ಇರುತ್ತೆ. ಆದ್ರೆ ಇವತ್ ನಿಮ್ಮನ್ನ ನೋಡಿದ್ಮೇಲೆ ನೀವು ಮಾತಾಡೋ ಶೈಲಿ ನಂಗೆ ತುಂಬಾ ಹಿಡಿಸ್ತು. ನೋಡಿ, ಇನ್ಮೇಲೆ ನೀವು ದಿನ ಬರ್ತಾ ಇರ್ಬೇಕು, ನನ್ನ ಜೊತೆ ಮಾತಾಡ್ತಾ ಇರ್ಬೇಕು. ಓಕೆ?
ಬೇಡ ಸರ್, ಫಸ್ಟ್ ಫಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಬೋರ್ ಹೊಡೆದೋಗುತ್ತೆ.
ಅಯ್ಯೋ, ಅದೆಲ್ಲ ಏನಿಲ್ಲ.
ಸರ್, ಬೆಂಗಳೂರಿಂದ ಫೋನು.
ಹಲೋ, ಏನಮ್ಮ ಅಡ್ಮಿಷನ್ ಆಯ್ತಾ? Very good. ನೋಡು, ನಿಮ್ಮ ಅಕ್ಕ ಇಲ್ಲೇ ಇದ್ದಾಳೆ, ಮಾತಾಡು.
ಸರ್ ಟೀ ಕುಡಿಯೋಣ
ಹಾಯ್.
ಬನ್ನಿ.
ಓಕೆ,
ಹಾ,
ಸಾಕು ಸಾಕು ಸಾಕು, ಅಲ್ಲಿ ಅಲ್ಲಿ ಅಲ್ಲಿ.
ಸಂಕೋಚ ಪಟ್ಕೋಬೇಡಿ, ನಿಧಾನವಾಗ್ತೀನಿ.
ಸಾಕ್ ಸಾಕ್ ಸಾಕು.
ಓ ಮೇಡಮ್, ನೀವು ಕೂತ್ಕೊಳ್ಳಿ, ನಾ ಬಡಿಸ್ಕೋತೀವಿ ಬಿಡಿ.
ಆಯ್ತು, ಕೂತ್ಕೋತೀನಿ.
ಏ, you my guest ಐಸೆ.
ಸರ್ ಇದೊಂದು ಚೆನ್ನಾಗಿಲ್ಲ, ಅವ್ರು ಕೂತ್ಕೊಳ್ಳೋರ್ಗು ನಾನು ಊಟ ಮಾಡಲ್ಲ ಅಷ್ಟೇ. ಅಯ್ಯೋ ಸಾಕು, ಅಲ್ಲಿ ಅಲ್ಲಿ ಬಡಿಸಿ.
ಓ, ಬಾರೆ ಕೂತ್ಕೋ. ಕಮಾನ್, ನೀವು ಊಟ ಮಾಡಿ.
ತೋಳಿ
ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ಗೊಂದು ಪ್ರಶ್ನೆ ಕೇಳ.
ಕೇಳಿ.
ನೋಡಿ, ಬಾವಿಲಿ ಕಲ್ಲು ಹಾಕಿದ್ರೆ ಏನಾಗುತ್ತೆ?
ಅದೇನ್ ಪ್ರಶ್ನೆ ರೀ, ಮುಳುಗ್ ಹೋಗುತ್ತೆ.
ಹೇಗೆ?
ವೆರಿ ಸಿಂಪಲ್, ಕಲ್ಲಿಗೆ ಈಜ್ ಬರಲ್ಲ ಅದಕ್ಕೆ.
ಸರ್, ನಿಮ್ ತಂದೆ ಕಾಲದಿಂದಲೂ ಈ ಎಸ್ಟೇಟ್ ಲೆಕ್ಕಪತ್ರಗಳನ್ನೆಲ್ಲ ನಾನು ನೋಡ್ತಾ ಇದ್ದೀನಿ. ನಿಮ್ ತಂದೆಯವ್ರ ಹತ್ರ ಆಗ್ಲಿ ನಿಮ್ಮ ಹತ್ರ ಆಗ್ಲಿ ಈ ಮನೆ ವಿಚಾರದ ಬಗ್ಗೆ ನಾನು ಯಾವತ್ತೂ ತಲೆ ಹಾಕಿಲ್ಲ. ಆದ್ರೆ ಆದ್ರೆ ಅದು ಅದು
ಆದ್ರೆ ನೋಡು, ಇತ್ತೀಚೆಗೆ ನೀನ್ ಬಹಳ ಮಾತಾಡ್ತಿದ್ಯಾ, ನಂಗೆ ಸುಮ್ನೆ ಟೆನ್ಷನ್ ಕೊಡ್ಬೇಡ. ಅದೇನು ಅಂತ ಬಾಯ್ಬಿಟ್ಟು ಹೇಳು, ಇಲ್ಲಾಂದ್ರೆ ನಿನ್ ಕೆಲಸ ನೋಡ್ಕೊಂಡು ಹೋಗು.
ಅದು ಆಗಲ್ಲ ಸರ್. ಆ ಮನುಷ್ಯ ನಮ್ಮ ಮನೆಗೆ ಬಂದ ಮೇಲೆ
ಅಂತ ಅಂದ್ರೆ ನಿನ್ನ ಹತ್ರ ಮಾತಾಡೋದು ಕಡಿಮೆ ಮಾಡಿದೀನಿ ಅಂತನಾ?
ಅಲ್ಲ, ನಾನು ಹೇಳೋದು ಏನು ಅಂದ್ರೆ,
ನೋಡು, ಈ ಮೀನ್ ಮೆಂಟಾಲಿಟಿ ಬುದ್ಧಿನೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡೋದನ್ನ ಕಲಿಯೋ.
ನಾನೇನ್ ಹೇಳ್ತೀನಿ ಅಂದ್ರೆ,
ನೋಡು, ಈ ವರ್ಷದ ಖಾತೆ ಕಂದಾಯ್ತು ಫೈಲ್ನ ರೆಡಿ ಮಾಡಿದ್ಯಾ?
ಮಾಡಿದ್ದೀನಿ ಸರ್.
ಕೇಳು, ನಿನ್ಗೊಂದು ಮಾತು ಹೇಳ್ತೀನಿ. ನೆಲದಲ್ಲಿ ತೆವಳಕ್ಕೆ ಅಂತ ಹುಟ್ಟಿರೋ ಬಸವನ ಹುಳು ಆಕಾಶದಲ್ಲಿ ಹಾರಕ್ಕೆ ಆಸೆ ಪಡಬಾರ್ದು. ಇದನ್ನ ಅರ್ಥ ಮಾಡ್ಕೊಂಡಿದ್ಯಾ ಅನ್ಕೊಂಡಿದೀನಿ. ಲೇ, ಏನೇ ಇದೆಲ್ಲ?
ಅದು
ನೋಡು, ಈ ಡ್ರಗ್ಸು ಕ್ಷಣಿಕದ ಸುಖ ಕೊಡುತ್ತೆ, ಆದ್ರೆ ದಿನ ದಿನಕ್ಕೂ ಸಾವಿಂದ ಒಳಗೆ ಕಳಿಸ್ತಾನೆ ಇರುತ್ತೆ.
ಏನ್ ಮಾಡ್ಲಿ ರೀ, ಯಾಕೋ ನಿದ್ದೆನೆ ಬರ್ತಾ ಇಲ್ಲ.
ನೋಡು, ನನ್ ಮಾತು ಕೇಳು. ನಿನಗಿನ್ನೂ ವಯಸ್ಸಿದೆ, ಕರಗದೆ ಇರೋ ಕನಸುಗಳಿವೆ, ಆಸೆ ಆಕಾಂಕ್ಷೆಗಳು, ಸುಖಾನ್ ಬಯಸೋದು ಸೃಷ್ಟಿ ನಿಯಮ. ಅದಕ್ಕೆ ನೀನು ಮತ್ತೊಂದು ಮದ್ವೆನ ಮಾಡ್ಕೊಂಬಿಡು.
ಅಲ್ಲ ರೀ, ಏನೋ ನಿದ್ದೆ ಬರ್ತಾ ಇಲ್ಲ ಅಂದಿದ್ದಕ್ಕೆ ಇಷ್ಟೊಂದ್ ದೊಡ್ಡ ಶಿಕ್ಷೆನ? ನೋಡ್ರಿ, ನಿಮಗಿಲ್ದೇ ಇರೋ ಸುಖ ನನಗೂ ಬೇಡ ರೀ. ನೀವ್ ನನ್ನ ಎದುರಿಗೆ ನಗ್ನಗ್ತಾ ಓಡಾಡ್ತಾ ಇದ್ರೆ ಅದಕ್ಕಿನ್ನ ಇನ್ನೇನ್ ಬೇಕು?
Really you are great. ನನ್ನ ಸುಖಕ್ಕೋಸ್ಕರ ನಿನ್ನೆಲ್ಲ ಆಸೆನೂ ತ್ಯಾಗ ಮಾಡ್ತಿರೋ ನೀನು ನಿಜಕ್ಕೂ ತ್ಯಾಗ ದೇವತೆ ಕಣೆ, ತ್ಯಾಗ ದೇವತೆ. ಏನೇ ನಿನ್ ಗೋಳು ಹೊರಡ್ಬೇಕಾದ್ರೆ? ಏನ್ ನೀನ್ ಮಾತಾಡ್ತಿರೋದು? ನಾನ್ ಹೇಳಿಲ್ವ ನಿಂಗೆ ಸಂಜೆ ಬಂದ್ಬಿಡ್ತೀನಿ ಅಂತ?
ಅಲ್ಲ, ನೀವ್ ಟ್ರೀಟ್ಮೆಂಟ್ ಬಗ್ಗೆ ಗಮನಿಸ್ತಿಲ್ಲ, ಅವ್ರು ಕೊಟ್ರು ನೀವ್ ತಗೊಳ್ಳಲ್ಲ.
ಅಲ್ಲ ಕಣೆ
ಸರಿಯಾಗಿ ಕೇಳಿದ್ರಿ ಮೇಡಮ್. ಅವರು ಟ್ರೀಟ್ಮೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ, ಕೊಟ್ಟರೆ ಟ್ರೀಟ್ಮೆಂಟ್ ಇವರು ತಗೋತಾ ಇಲ್ಲ. ಮೇಡಮ್, ನೀವು ಆ ಯೋಚನೆ ಬಿಟ್ಬಿಡಿ. ಇವತ್ತೇ ನಾನು ಸಿಟಿಗೆ ಹೋಗ್ತಾ ಇದೀನಿ. ನನ್ನ ಫ್ರೆಂಡ್ ಒಬ್ಬ ಸ್ಪೆಷಲಿಸ್ಟ್ ಇದ್ದಾನೆ. ಅವ್ನ ಕೈ ಗುಣ ಸಾಹೇಬ್ರ ಮೇಲೆ ಬಿತ್ತು ಅಂದ್ರೆ ಪರ್ಮನೆಂಟ್ ಆಗಿ ಕ್ಯೂರ್ ಆಗೋಗುತ್ತೆ. ಅಲ್ಲ ಸರ್, ಇದು ನಿಮ್ಗೆ ಚೆನ್ನಾಗಿದ್ಯಾ? ನಿಮ್ಮ ಸಹಾಯಕ್ಕೆ ನಾನೊಬ್ಬ ಇದೀನಿ ಅಂತ ಮರ್ತೇ ಬಿಟ್ರಲ್ಲ. ನೋಡಿ ಸರ್, ಇವತ್ತು ನಾನು ಕಾರ್ ಡ್ರೈವ್ ಮಾಡ್ತೀನಿ. ನಾನು ಕಾರ್ ಡ್ರೈವ್ ಮಾಡ್ತಾ ಇದ್ರೆ ಫ್ಲೈಟ್ ಅಲ್ಲಿ ಹೋದಂಗಿರುತ್ತೆ.
ರಾಹುಲ್, ನೀನ್ ಫ್ಲೈಟ್ ತರ ಕಾರ್ ಓಡಿಸೋದು ಬೇಡ, ನೀನ್ ನನ್ ಜೊತೆ ಬರೋದು ಬೇಡ, ನಾನು ಒಬ್ನೇ ಹೋಗ್ಬರ್ತೀನಿ. ನೋಡು, ಎಸ್ಟೇಟಲ್ಲಿ ಇವಳು ಒಬ್ಳೇ ಇರ್ತಾಳೆ, ಅವಳಿಗೆ ಭಯ ಆಗಲ್ವಾ? ನೀನು ಇವಳ ಜೊತೆ ಇದ್ರೆ ಅವಳಿಗೆ ಧೈರ್ಯ ತಾನೆ, ಅಲ್ವೇನೆ? ಏನಂತೀಯ?
ಅಲ್ಲ ಸರ್, ನೀವು ಒಬ್ಬರೇ ಹೋಗ್ತಾ ಇದ್ರಾ?
ನೋ ಪ್ರಾಬ್ಲಮ್, ನಾನ್ ಬರ್ತೀನಿ. ಬರ್ಲಾ? ಬರ್ತೀನಿ ಕಣೆ.
ಬಾಯ್, ಬೇಗ ಬಂದ್ಬಿಡಿ.
Okay, ಬಾಯ್.
ಬಾಯ್. ಮೇಡಮ್, ನಾನ್ ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ?
ಕೇಳಿ, ಪ್ರಯತ್ನ ಪಡ್ತೀನಿ.
ಅಮಾವಾಸ್ಯೆ ದಿನ 12 ಗಂಟೆಗೆ ಒಬ್ಬ ಕಪ್ಪಗಿರೋ ವ್ಯಕ್ತಿ ಕಪ್ಪು ಕನ್ನಡಕ ಹಾಕೊಂಡು ಕಪ್ಪು ಕಲರ್ ಕಾರ್ನಲ್ಲಿ ಕಾಡ್ನಲ್ಲಿ ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್
ಕಾರ್ನಲ್ಲಿ ಹೋಗುವಾಗ ಕಪ್ಪು ಬೆಕ್ಕು ಅಡ್ಡ ಬರುತ್ತೆ. ಸಡನ್ ಬ್ರೇಕ್ ಹಾಕ್ತಾರೆ. ಆ ಬೆಕ್ಕು ಇವನ್ ಕಡೆ ಹೆಂಗ್ ಕಾಣ್ತು?
<laughs> ಅಷ್ಟು ಗೊತ್ತಾಗಲ್ವಾ? ಹೆಡ್ಲೈಟ್ ಇರುತ್ತೆ, ಅದ್ರ ಬೆಳಕಲ್ ಕಾಣುತ್ತೆ.
No no no, car headlights on ಆಗಿರಲ್ಲ.
ಓ ಹೌದಾ? ಹೇಗ್ ಕಾಣಿಸ್ಬಹುದು?
<laughs> ಏನ್ ಮೇಡಮ್, ವೆರಿ ಸಿಂಪಲ್. ಸೂರ್ಯನ ಬೆಳಕಿರಲ್ವಾ?
ಅದ್ ಹೇಗ್ ಸಾಧ್ಯ? ನೀವ್ ಹೇಳಿದ್ದು ಅಮಾವಾಸ್ಯೆ ರಾತ್ರಿ ಅಂತ.
<laughs> ನಾನ್ ಹೇಳಿದ್ದು ಅಮಾವಾಸ್ಯೆ ದಿನ 12 ಗಂಟೆ ಅಂತ, ರಾತ್ರಿ ಅಂತ ಹೇಳಿಲ್ವಲ್ಲ?
ನಿಮ್ ಹತ್ರ ಮಾತಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಅಯ್ಯೋ ಮೇಡಮ್, ನೀವ್ ಹೀಗೆ ನಗ್ನಗ್ತಾ ಇರ್ತೀನಿ ಅಂದ್ರೆ ಸಾಯವರೆಗೂ ಜೋಕ್ಸ್ ಮಾಡ್ತಾನೆ ಇರ್ತೀನಿ. <laughs> Life is full of jokes, but life should not become a joke.
Hmm.
ಏಯ್, ಯಾಕ್ಲಾ ತಿಂದು ಕೊಬ್ಬಾಯ್ತಾ ನಿನಗೆ? ಅಲ್ಲ, ಆ ಸಿದ್ದರ್ಕೂಲ್ ಎಸ್ಟೇಟ್ ಅಲ್ಲಿ ಏನ್ ಕಮ್ಮಿ ಆಯ್ತು ಅಂತ ಕೆಲಸ ಬಿಟ್ಟೆ ನೀನು?
ಅದೆಲ್ಲ ಅನ್ಭವಿಸ್ದವ್ರಿಗೆ ಗೊತ್ತು. ಅದೆಲ್ಲಿ ನಂಗಿಲ್ಲೇ ಒಂದ್ ಕೆಲ್ಸ ಕೊಡ್ಸೋ.
ಅಯ್ಯೋ ಇಲ್ಲ, ದ್ಯಾವನೊಬ್ಬ ಬಂದ್ ಸೇರ್ಕೊಂಡು ಎಲ್ಲ ಅಧ್ವಾನ ಆಗೋಗೈತೆ ಕಣ್ಲಾ.
ನಾನು ನೋಡ್ತಾನೆ ಇದ್ದೀನಿ, ಆ ಬಂದಿರೋ ಮನುಷ್ಯನ ನಡವಳಿಕೆ ತುಂಬಾ ಕೆಟ್ಟಾಗ್ ಕಾಣಿಸ್ತೈತೆ.
ಏಯ್, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗೆ ಅಂದಂಗೆ ನಿಂಗೆ ಯಾಕೆ ಅದೆಲ್ಲ? ಸುಮ್ನಿರ.
ಹಂಗಲ್ಲ ಕಣಣ್ಣ, ಅನ್ನ ಹಾಕಿದ ದಣಿಗೆ ಅನ್ಯಾಯ ಮಾಡ್ತಿದ್ರೆ ನೋಡ್ಕೊಂಡು ಸುಮ್ನಿರಕ್ಕಾಯ್ತದ? ಟೈಮ್ ನೋಡ್ಕೊಂಡು ಹೆಂಗಾರ ಮಾಡಿ ಮನೆಯಿಂದ ಆಚೆ ಕಳ್ಸ್ಬಿಡು.
ಮನೆಯಿಂದ ಆಚೆ ಕಳಿಸ್ಬಿಡೋದು ಅಷ್ಟೇ ಅಲ್ಲ ಕಣ್ಲಾ, ಟೈಮ್ ನೋಡ್ಕೊಂಡಿದ್ದು ಸರಿಯಾದ ಸಮಯದಲ್ಲಿ ಅವನ್ನ ತೆಗೆದೇ ಬಿಡ್ಬೇಕು.